ನೀವು ಮೈಕ್ರೋ ಫೈನಾನ್ಸ್ಗಳಲ್ಲಿ ಸಾಲ ತಗೊಂಡಿದ್ದೀರಾ? ಕಿರುಕುಳ, ಟಾರ್ಚರ್ ಇನ್ನು ಮುಂದೆ ಕೊಟ್ರೆ ಏನ್ ಮಾಡಬೇಕು? ಸಾಲ ಪಡೆದ ಪ್ರತಿಯೊಬ್ಬರು ನೋಡ್ಲೇಬೇಕಾದಂತಹ ಸ್ಟೋರಿ. ಒಂದಲ್ಲ ಒಂದು ದಿನ ಮೈಕ್ರೋ ಫೈನಾನ್ಸ್ಗಳಲ್ಲಿ ಸಾಲವನ್ನ ತಗೊಂಡೇ ತಗೊಂಡಿರ್ತಾರೆ ಜನ. ಮೈಕ್ರೋ ಫೈನಾನ್ಸ್ಗಳಲ್ಲಿ ಸಾಲವನ್ನ ತಗೊಂಡಿದ್ದೀರಾ? ಹಾಗಾದ್ರೆ ಈಗ ನೀವೇನಾದ್ರೂ ಕಿರುಕುಳವನ್ನ ಅನುಭವಿಸಿದ್ರೆ, ಟಾರ್ಚರ್ ಅನ್ನ ಅನುಭವಿಸಿದ್ರೆ, ಇನ್ನು ಮುಂದಿನ ದಿನಗಳಲ್ಲಿ ಮೈಕ್ರೋ ಫೈನಾನ್ಸ್ನವರು ಈ ರೀತಿಯಾಗಿ ಹಿಂಸೆಯನ್ನ ಮಾಡಿದ್ರೆ ಏನ್ ಮಾಡಬೇಕು? ಸಾಲ ಪಡೆದ ಪ್ರತಿಯೊಬ್ಬರು ನೋಡ್ಲೇಬೇಕಾದಂತಹ ಸ್ಟೋರಿ. News18 ಅಭಿಯಾನದ ಬಳಿಕ ಸರ್ಕಾರ ಸಭೆಯನ್ನ ಮಾಡಿದೆ. ಉನ್ನತ ಮಟ್ಟದ ಸಭೆಯನ್ನ ಕರೆದಿದ್ರು ಇವತ್ತು CM siddaramaiah ಅವರು. ಸಾಲ ಕೊಟ್ಟವರು, ವಸೂಲಿಗೆ ಬಂದವರಿಗೂ ವಾರ್ನ್ ಮಾಡಿದ್ದಾರೆ. ಸಾಲ ವಸೂಲಿಗೆ ಈ ನಿಯಮಗಳಷ್ಟೇ ಅನ್ವಯ ಆಗುತ್ತೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಸಿದ್ದರಾಮಯ್ಯ ಅವರು ಯಾವ ರೀತಿಯ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ, ಏನ್ ಸೂಚನೆಯನ್ನ ನೀಡಿದ್ದಾರೆ? ಮೈಕ್ರೋ ಫೈನಾನ್ಸ್ನವರನ್ನೂ ಕರೆಸಿ ಇವತ್ತು ಉನ್ನತ ಮಟ್ಟದ ಸಭೆಯನ್ನ ಮಾಡಿದ್ರು CM siddaramaiah ಅವರು. ಅದರಲ್ಲಿ ಸಾಕಷ್ಟು ಸೂಚನೆ, ಎಚ್ಚರಿಕೆಯನ್ನ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಗೆ ಕೊಟ್ಟಿದ್ದಾರೆ. micro finance ಸಾಲ ಕೊಡ್ಲಿ, ವಾಪಸ್ಸು ಕೇಳಲಿ, ನಾವು ಬೇಡ ಅಂತ ಹೇಳಲ್ಲ. ಆದ್ರೆ ಹಣ ವಸೂಲಿ ಮಾಡುವ ವಿಧಾನ, ಹಣ ವಸೂಲಿ ಮಾಡುವಂತಹ ವಿಚಾರಗಳಿದೆಯಲ್ಲ, ಆ ಒಂದು ವಿಚಾರಗಳನ್ನ ಗಮನಿಸಬೇಕು. ಹಣ ವಸೂಲಿಗೆ ಖಾಸಗಿ ಏಜೆನ್ಸಿಗಳನ್ನ ಬಳಸುವಂತಿಲ್ಲ, RBI ನಿಯಮವನ್ನ ಕಡ್ಡಾಯವಾಗಿ ಪಾಲಿಸಬೇಕು ಅಂತ ಹೇಳಿ ಸಿಎಂ ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಆ ಎಚ್ಚರಿಕೆಯನ್ನ ವಾರ್ನಿಂಗ್ ಮಾಡಿದ್ದೀನಿ ನಾನು ಅವರಿಗೆ. ಆ ಎಚ್ಚರಿಕೆಯನ್ನ ನಬಾರ್ಡ್ನವರಿಗೆ, ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ನವರಿಗೆ ಮತ್ತು ಬೇರೆ ಮನಿ ಲೆಂಡಿಂಗ್ ಇನ್ಸ್ಟಿಟ್ಯೂಷನ್ಸ್ಗಳಿದಾವಲ್ಲ ಇವರಿಗೆಲ್ಲ ಕೊಡ್ತಕ್ಕಂಥದ್ದನ್ನು ಮಾಡಿದ್ದೀವಿ.
ಸೊ ಇಷ್ಟು ಮಾತ್ರ ಅಲ್ಲ, ಇನ್ನೂ ಕೂಡ ಅನೇಕ ವಿಚಾರಗಳನ್ನ ಹೇಳಿದ್ದಾರೆ. ಸಾಲ ವಸೂಲಿಗೆ ಬಂದು ಟಾರ್ಚರ್ ಕೊಟ್ರೆ ಆಗ ದೂರನ್ನ ಕೊಡಬೇಕು. ಪೊಲೀಸರು, ತಹಶೀಲ್ದಾರ್, DC ಕಚೇರಿಗೂ ಕೂಡ ನೀವು ದೂರನ್ನ ನೀಡಬಹುದು ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯ ಅವರು. ದೂರು ಕೊಡದಿದ್ರು ಕೂಡ ಇಲ್ಲಿ ಪೊಲೀಸರೇ ಕೇಸ್ ಹಾಕಬಹುದು. ಅವರಿಗೆ ದೂರು ಕೊಡ್ಲೇಬೇಕು ಅಂತ ಕಾಯ್ಬೇಕು ಅಂತ ಏನಿಲ್ಲ. ಪೊಲೀಸರು ಒಂದ್ ವೇಳೆ ಇಂತಹ ಘಟನೆ ಆಗಿದೆ ಅಂತ ಗೊತ್ತಾದ್ರೆ ಪೊಲೀಸರೇ ಇಲ್ಲಿ ಕೇಸ್ ಹಾಕಬಹುದು ಅಂತ ಸೂಚನೆಯನ್ನ ಸರ್ಕಾರ ಈಗಾಗಲೇ ನೀಡಿದೆ.
ಮತ್ತು ಯಾರೇ ಬಲಾತ್ಕಾರದಿಂದ ವಸೂಲು ಮಾಡ್ತಕ್ಕಂಥದ್ದು, ಗೂಂಡಗಳನ್ನು ಬಳಸಿ ಮಾಡ್ತಕ್ಕಂಥದ್ದು, ಎದುರಿಸಿ ಮಾಡ್ತಕ್ಕಂಥದ್ದು, ಅವಮಾನ ಮಾಡ್ತಕ್ಕಂಥದ್ದು, ಅಗೌರವ ಮಾಡ್ತಕ್ಕಂಥದ್ದು, ಅಂಥ ಕಡೆ ಪೊಲೀಸ್ನವರು ಅವರ ಫಿರ್ಯಾದುಗಳನ್ನು ರಿಜಿಸ್ಟರ್ ಮಾಡ್ಕೊಂಡು ಕಾನೂನು ರೀತಿಯ ಕ್ರಮ ತಗೊಳ್ತಕ್ಕಂಥ ಕೆಲಸವನ್ನು ಪೊಲೀಸ್ನವರು ಮಾಡಬೇಕು ಅಂತೇಳಿ ತೀರ್ಮಾನ.
ಬಲಾತ್ಕಾರ, ವಸೂಲಿ, ಗೂಂಡಾಗಳನ್ನ ಬಳಸುವ ಹಾಗಿಲ್ಲ. ಬಲಾತ್ಕಾರದಿಂದ ದುಡ್ಡು ಪಡ್ಕೊಳ್ಳುವ ಹಾಗಿಲ್ಲ, ವಸೂಲಿ ಮಾಡ್ಕೊಳ್ಬೇಕು ಅಂತ ಹೇಳಿದ್ರು ಕೂಡ ನೀವು ಅದಕ್ಕೆ ತನ್ನದೇ ಆದಂತಹ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ. ಹಾಗಾಗಿ ಬೆದರಿಸೋದು, ಹೆದರಿಸೋದು, ಮಾನ ಮರ್ಯಾದೆ ತೆಗೆಯೋದು, ಅವಮಾನ ಮಾಡೋದು, ಈ ತರ ಇನ್ನು ಮುಂದೆ ಸಾಲ ವಾಪಸ್ ಕೇಳುವ ಹಾಗಿಲ್ಲ. ಜನರಿಗೆ ಹಿಂಸೆ ಕೊಟ್ರೆ ಕೇಸ್ ಹಾಕಿ ಅಂತ ಹೇಳಿ ಸಿಎಂ ಸಂದೇಶವನ್ನ ಕೊಟ್ಟಿದ್ದಾರೆ. ಈ ಮೂಲಕ ದೂರನ್ನ ಕೊಡೋದಕ್ಕೆ ಅವಕಾಶ ಇದೆ, ಪೊಲೀಸರು ಕೂಡ ದೂರನ್ನ ದಾಖಲಿಸಬೇಕು ಅನ್ನುವಂತಹ ವಿಚಾರವನ್ನ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಬಲಾತ್ಕಾರವಾಗಿ ವಸೂಲಿ ಮಾಡುವಂಗಿಲ್ಲ, ಗೂಂಡಾಗಳನ್ನ ಬಳಸ್ಕೊಂಡು ಅವರ ಮನೆಗೆ ಕಳುಹಿಸೋದು, ಅಲ್ಲಿ ಅವಾಚ್ಯ ಶಬ್ದಗಳನ್ನ ಬಳಸಿ ಹೆದರಿಸೋದು, ಬೆದರಿಸೋದು, ಮಾನ ಮರ್ಯಾದೆ ತೆಗೆದ್ರೆ ಆಗ ಅವರ ವಿರುದ್ಧವಾಗಿ ಏನು ಕೇಸನ್ನ ಹಾಕ್ಬೇಕು ಅನ್ನುವ ಸೂಚನೆ ನೀಡಿದ್ದಾರೆ.
ಪ್ರತಿ ಜಿಲ್ಲೆನಲ್ಲೂ ಕೂಡ ಜಿಲ್ಲಾಧಿಕಾರಿ ಕಚೇರಿಗಳಲ್ಲಿ ಒಂದು ಸಹಾಯವಾಣಿಯನ್ನ ತೆರೀತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿದ್ದೀವಿ. ಅಲ್ಲಿ ದೂರುಗಳನ್ನು ಕೊಡಬಹುದು. ಆ ದೂರುಗಳ ಮೇಲೆ ಪೊಲೀಸ್ನವರು ದೂರುಗಳನ್ನು ಕೊಟ್ಟರೆ ಅಥವಾ ಸುವಮೋಟೋ ಅಂತ ಕಡೆ ಸುವಮೋಟೋ ಪೊಲೀಸ್ನವರು ಕ್ರಮ ತಗೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ.
ಸೊ ಈಗ ಕಾನೂನಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಸಿದ್ದರಾಮಯ್ಯ ಅವರು ಒಂದು ಮಹತ್ವದ ಹೆಜ್ಜೆಯನ್ನ ಇಟ್ಟಿದ್ದಾರೆ. ಮನಿ ಲಾಂಡ್ರಿಂಗ್ ನಿಯಮವನ್ನ ತಿದ್ದುಪಡಿ ಮಾಡ್ತೀವಿ ಅಂತಾನು ಹೇಳಿದ್ದಾರೆ. ಹೊಸ ಕಾನೂನನ್ನ ಜಾರಿಗೆ ತರೋದಕ್ಕೆ ಸುಗ್ರೀವಾಜ್ಞೆಯನ್ನ ತರ್ತೀವಿ. ಬೇರೆ ರಾಜ್ಯಗಳಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನೇನು ಕಾನೂನುಗಳು ಇದೆ ಆ ಕಾನೂನನ್ನ ಪರಿಶೀಲನೆ ಮಾಡಿ ತಕ್ಷಣವೇ ಆ ಒಂದು ಕಾನೂನನ್ನ ತರೋಬೇಕು ಅನ್ನುವಂತಹ ವಿಚಾರವನ್ನ ಕೂಡ ಹೇಳಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಸೊ ಮನಿ ಲಾಂಡ್ರಿಂಗ್ ಆಕ್ಟ್ ಏನಿದೆ ಆ ನಿಯಮವನ್ನ ತಿದ್ದುಪಡಿ ಮಾಡ್ತೀವಿ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೊಸ ಕಾನೂನಿನ ಜಾರಿಗೆ ಸುಗ್ರೀವಾಜ್ಞೆಯನ್ನು ತರ್ತೀವಿ ಅಂತ ಹೇಳಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಬೇರೆ ರಾಜ್ಯಗಳಲ್ಲಿ ಏನಿದೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾನೂನು, ಅದನ್ನ ಪರಿಶೀಲಿಸಿ ತಕ್ಷಣವೇ ಮಾಡ್ತೀವಿ ಅಂತಾನು ಹೇಳಿದ್ದಾರೆ.
ಕಾನೂನುಗಳಿದಾವಲ್ಲ ಇವತ್ತು ನಮ್ಮ ರಾಜ್ಯದಲ್ಲಿ, ಅವಕ್ಕೆ ತಿದ್ದುಪಡಿ ಮಾಡಬೇಕಾದ್ರೆ ಕೂಡಲೇ ತಿದ್ದುಪಡಿಗಳನ್ನು ಮಾಡ್ತೀವಿ. ಅವುಗಳನ್ನು ಇನ್ನೂ ಬಲಯುತವಾಗಿ ಮಾಡಬೇಕಾದ್ರೆ
ಹೊಸದಾಗಿ ಅಡಿಷನಲ್ ಹೊಸದಾಗಿ ಕಾನೂನು ಮಾಡೋದು.
ಮಾಡ್ತೀವಿ. ಜೊತೆಗೆ ಒಂದು ಹೊಸ ಕಾನೂನನ್ನ ಮಾಡ್ತೀವಿ. ಆ ಕಾನೂನನ್ನು ಕೂಡಲೇ ಮಾಡ್ತೀವಿ. ಅದನ್ನ ಲಾ ಡಿಪಾರ್ಟ್ಮೆಂಟ್ನವರು, ರೆವಿನ್ಯೂ ಡಿಪಾರ್ಟ್ಮೆಂಟು, ಫೈನಾನ್ಸ್ ಡಿಪಾರ್ಟ್ಮೆಂಟು ಮತ್ತು ಹೋಮ್ ಡಿಪಾರ್ಟ್ಮೆಂಟು ಚರ್ಚೆ ಮಾಡಿ ಬೇರೆ ರಾಜ್ಯಗಳಲ್ಲಿ, ಈಗ ಆಂಧ್ರ ಪ್ರದೇಶದಲ್ಲೂ ಕೂಡ ಕಾನೂನು ಮಾಡಿದ್ದಾರೆ.
ಪೊಲೀಸ್.
ಆ ಕಾನೂನುಗಳನ್ನು ಕೂಡ ನೋಡಿ ಕೂಡಲೇ ಆ ಕಾನೂನನ್ನು ಸುಗ್ರೀವಾಜ್ಞೆ ಮೂಲಕ ಮಾಡ್ತಕ್ಕಂಥದ್ದನ್ನು ಮಾಡ್ತೇವೆ.
ಸೊ ಇಲ್ಲಿ ಮಾತ್ರ ಅಲ್ಲ, ಇನ್ನು ಕಾನೂನು ತಿದ್ದುಪಡಿಗೆ ಕೇಂದ್ರಕ್ಕೂ ಕೂಡ ನಾವು ಒತ್ತಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗಾಗಲೇ ಆಗ್ತಾ ಇರುವಂತಹ ಈ ಒಂದು ಹಿಂಸೆ, ಕಿರುಕುಳ, ಟಾರ್ಚರ್ ಅನ್ನ ತಪ್ಪಿಸೋದಕ್ಕೆ ಕಾನೂನು ರೂಪಿಸಲು ನಾವು ಕೇಂದ್ರಕ್ಕೆ ಮನವಿ ಮಾಡ್ತೀವಿ, ಜನರ ಫೈನಾನ್ಸ್ ಕಿರುಕುಳಕ್ಕೆ ಬ್ರೇಕ್ ಹಾಕ್ತೀವಿ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯ ಅವರು. ಕೇವಲ ಇಲ್ಲಿ ಮಾತ್ರ ಅಲ್ಲ, ಸುಗ್ರೀವಾಜ್ಞೆಯನ್ನ ತರೋದ್ರ ಮೂಲಕ ಕಾನೂನನ್ನು ತರುವಂತಹ ಪ್ರಯತ್ನ ಇಲ್ಲಿ ಮಾತ್ರ ಅಲ್ಲ, ಕೇಂದ್ರದಲ್ಲೂ ಆಗ್ಬೇಕಾಗತ್ತೆ. ಕೇಂದ್ರದಲ್ಲಿ ಏನೇನಾಗಿದೆ, ಯಾಕಂದ್ರೆ RBI ಇರುವುದು ಅಂಡರ್ ಸೆಂಟ್ರಲ್ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಸೊ ಅಲ್ಲೂ ಕೂಡ ಕಾನೂನನ್ನ ಬದಲಾವಣೆ ಮಾಡೋದಕ್ಕೆ, ತಿದ್ದುಪಡಿ ಮಾಡೋದಕ್ಕೆ ಕೇಂದ್ರಕ್ಕೂ ಒತ್ತಾಯಿಸ್ತೀವಿ ಅಂತ ಹೇಳಿದ್ದಾರೆ.
ಆಮೇಲೆ ಕೇಂದ್ರ ಸರ್ಕಾರಕ್ಕೂ ಕೂಡ ಈ ಕಿರುಕುಳವನ್ನು ತಪ್ಪಿಸ್ಲಿಕ್ಕೆ, ಹೆರಾಸ್ಮೆಂಟ್ ಅನ್ನು ತಪ್ಪಿಸ್ಲಿಕ್ಕೆ ಬಾರೋಯರ್ಸು ಅನೇಕ ರೀತಿಯಲ್ಲಿ ಊರು ಬಿಟ್ಟು ಹೋಗೋದು, ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥದ್ದು ಅಥವಾ ಬೇರೆ ಇನ್ಯಾವುದೇ ರೀತಿಯಲ್ಲಿ ಕಿರುಕುಳ ಅನುಭವಿಸ್ತಕ್ಕಂಥದ್ದು, ಇದಕ್ಕೆಲ್ಲ ತಡೆ ಮಾಡಲಿಕ್ಕೆ ಕೇಂದ್ರ ಸರ್ಕಾರನೂ ಕೂಡ ಕಾನೂನನ್ನು ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತೀವಿ.
17.06% ಬಡ್ಡಿಗೆ ರಿಸರ್ವ್ ಬ್ಯಾಂಕ್ ಒಪ್ಪಿದೆ. ಆದ್ರೆ ಅದಕ್ಕೂ ಹೆಚ್ಚಿನ ಬಡ್ಡಿಯನ್ನ ಇಲ್ಲಿ micro finance ಇನ್ಸ್ಟಿಟ್ಯೂಟ್ಗಳು ವಸೂಲಿ ಮಾಡ್ತಾ ಇದೆ. ಒಂದು ಕುಟುಂಬಕ್ಕೆ 3ಕ್ಕಿಂತ ಹೆಚ್ಚು ಸಾಲ ಕೊಡಂಗಿಲ್ಲ ಅನ್ನೋದನ್ನ ಹೇಳಿದ್ದಾರೆ. ಈಗ ಅನೇಕ ಕಡೆಗಳಲ್ಲಿ ನಾವು ಗಮನಿಸಿದ್ವಿ, ಒಬ್ಬರಿಗೆ 5 ಕಡೆ 6 ಕಡೆ ಹೀಗೆ ಸಾಲ ಕೊಟ್ಟಿದ್ದಾರೆ. ಒಂದ್ ಕಡೆ ಕಟ್ಟೋದೇ ಕಷ್ಟ ಅಂದಾಗ 5-6 ಕಡೆ ಕಟ್ಟೋದಕ್ಕೆ ಹೇಗೆ ಸಾಧ್ಯ ಆಗುತ್ತೆ? ಅದನ್ನ ಕೂಡ ಈ ಕಂಪನಿಯವರು ಯೋಚನೆ ಮಾಡ್ಬೇಕಾಗತ್ತಲ್ವಾ? ಸೊ ಈ ಹಿನ್ನೆಲೆಯಲ್ಲಿ 17.06% ಬಡ್ಡಿಗೆ ರಿಸರ್ವ್ ಬ್ಯಾಂಕ್ ಒಪ್ಪಿದೆ. ಅದಕ್ಕೂ ಹೆಚ್ಚಿನ ಬಡ್ಡಿ ವಸೂಲಿ ಮಾಡಲಾಗ್ತಾ ಇದ್ದು, ಇನ್ನು ಮುಂದೆ ಒಂದು ಕುಟುಂಬಕ್ಕೆ 3ಕ್ಕಿಂತ ಹೆಚ್ಚು ಸಾಲ ಕೊಡಂಗಿಲ್ಲ ಅನ್ನುವ ಸೂಚನೆಯನ್ನು micro finance ಅವರಿಗೆ ಕೊಟ್ಟಿದ್ದಾರೆ.
ಈಗ ರಿಸರ್ವ್ ಬ್ಯಾಂಕ್ನವರೇ ಅಲೋ ಮಾಡಿಬಿಟ್ಟಿದ್ದಾರೆ, 17.707% ಬಡ್ಡಿ ವಸೂಲು ಮಾಡ್ಬೋದು ಅಂತ. ಅಂದರೆ ಅದಕ್ಕಿಂತ ಹೆಚ್ಚು ಮಾಡ್ತಾ ಇದ್ದಾರೆ. ಮತ್ತೆ ಒಬ್ಬರಿಗೆ ಒಂದು ಕುಟುಂಬಕ್ಕೆ 3 ಸಾಲಗಳಿಗಿಂತ ಜಾಸ್ತಿ ಕೊಡಬಾರದು ಅಂತ ಇದೆ. ಇವರು 4, 5, 6 ಹಿಂಗೆಲ್ಲ ಕೊಟ್ಬಿಡ್ತಾರೆ. ಅವರ ಆದಾಯ ಗಮನದಲ್ಲಿ ಇಟ್ಕೊಂಡು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಸೊ ಇದಕ್ಕೆಲ್ಲ ರೆಗ್ಯುಲೇಟ್ ಮಾಡಿರ್ತಕ್ಕಂಥ ಕೆಲಸವನ್ನು ಮಾಡಬೇಕು, ಅದಕ್ಕೆ ಕಾನೂನು ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ.
ಸೊ ಈಗಾಗಲೇ CM Siddaramaiah ಅವರು ಸಭೆಯನ್ನ ಮಾಡಿದ್ರು. ಸಭೆ ಬಳಿಕ ಏನೆಲ್ಲ ನಿರ್ಧಾರಗಳನ್ನ ಕೈಗೊಂಡಿದ್ದೀವಿ, ಯಾವ ರೀತಿಯಾಗಿ ಕ್ರಮಗಳನ್ನ ಕೈಗೊಂಡಿದ್ದೀವಿ ಅನ್ನೋದನ್ನ ಹೇಳಿದ್ದಾರೆ. ಅಲ್ಲಿಗೆ News18 Kannada ನಿರಂತರವಾಗಿ ಅಭಿಯಾನವನ್ನ ಮಾಡ್ತಾ ಇತ್ತಲ್ಲ, ಕಳೆದ ವರ್ಷದ ನವೆಂಬರ್ನಿಂದಾನೇ ಈ ಒಂದು ಅಭಿಯಾನವನ್ನ ಮಾಡ್ತಾ ಇತ್ತು, ವರದಿಯನ್ನ ವಿಸ್ತೃತವಾಗಿ ಪ್ರಸಾರ ಮಾಡಿತ್ತು. ಆ ಒಂದು ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಅವರು ಇವತ್ತು ಉನ್ನತ ಮಟ್ಟದ ಸಭೆಯನ್ನ ಮಾಡಿ ಅನೇಕ ಕ್ರಮಗಳನ್ನ ಕೈಗೊಂಡಿದ್ದಾರೆ. ಎಚ್ಚರಿಕೆಯನ್ನ micro finance ಕಂಪನಿಯವರಿಗೆ ಕೊಟ್ಟಿದ್ದಾರೆ. ನೀವು ತೆಗೆದುಕೊಳ್ಳುವಂತಹ ರೀತಿ, ಸಾಲ ಕೊಡುವ ರೀತಿ, ಸಾಲವನ್ನ ವಸೂಲಿ ಮಾಡುವಂತಹ ರೀತಿ ಯಾವ ರೀತಿ ಆಗಿದೆ ಅನ್ನೋದನ್ನ ಕೂಡ ಮೆನ್ಷನ್ ಮಾಡ್ತಾ ಮಾಡ್ತಾನೆ ಹೇಗೆ ಸಾಲವನ್ನ ನೀವು ಮರುಪಾವತಿಯನ್ನ ತೆಗೆದುಕೊಳ್ಳಬೇಕಾಗತ್ತೆ, ನೀವು ಸಾಲವನ್ನ ಕೊಡಿ, ಸಾಲವನ್ನ ವಾಪಸ್ ತಗೊಳ್ಳಿ, ಅದಕ್ಕೆ ನಾವು ಅಡ್ಡಿಪಡಿಸೋದಿಲ್ಲ. ಆದ್ರೆ ತೆಗೆದುಕೊಳ್ಳುವಂತಹ ವಿಧಾನ ಇದೆಯಲ್ಲ, ಹೆದರ್ಸೋದು, ಬೆದರಿಸೋದು, ಅವಮಾನ ಮಾಡೋದು, ಇದರಿಂದಾಗಿ ಟಾರ್ಚರ್ ಕೊಟ್ಟು ಕೊಟ್ಟು ಆ ಮನುಷ್ಯ ಒಬ್ಬ ಸಾಯುವ ರೀತಿಯಾಗಿ ಮಾಡೋದು, ಇದು ಸಲ್ಲದು ಅನ್ನುವಂತಹ ವಿಚಾರವನ್ನ ಹೇಳ್ತಾ ಹೇಳ್ತಾನೆ ಒಂದಷ್ಟು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಯಾರಿಗಾದ್ರೂ ಈ ರೀತಿಯಾಗಿ ಟಾರ್ಚರ್ ಅನ್ನ ಮಾಡಿದ್ರೆ, ಒಂದ್ ಕಡೆ ಈಗಾಗಲೇ 5 ಗಂಟೆಯ ನಂತರ ಯಾರು ಕೂಡ micro finance ಸಿಬ್ಬಂದಿಯವರು ಮನೆ ಕಡೆ ಹೋಗ್ಬಾರ್ದು, ಅವ್ರು ಎಲ್ಲಿದ್ದಾರೆ ಅಲ್ಲಿ ಹೋಗಿ ವಸೂಲಿಯನ್ನ ಮಾಡಬಾರ್ದು ಅಥವಾ ಅವರು ಟಾರ್ಚರ್ ಅನ್ನ ಕೊಡಬಾರ್ದು. ಜೊತೆಗೆ RBI ನಿಯಮ ಏನಿದೆಯಲ್ಲ ಅದನ್ನ ಪಾಲಿಸಿ, ಆ ನೀತಿ ನಿಯಮಗಳನ್ನ ಕಡ್ಡಾಯವಾಗಿ ಪಾಲಿಸಬೇಕು. ಒಂದು ವೇಳೆ ಪಾಲಿಸಿಲ್ಲ ಅಂತ ಹೇಳಿದ್ರೆ ಆಗ ಜನ ದೂರನ್ನ ಕೊಡಬಹುದು ಅನ್ನುವಂತಹ ಎಚ್ಚರಿಕೆಯನ್ನ ಕೂಡ, ಜೊತೆಗೆ ಸೂಚನೆಯನ್ನ ಕೂಡ ಸಿದ್ದರಾಮಯ್ಯ ಅವರು ಕೊಟ್ಟಿದ್ದಾರೆ. ಈ ಮೂಲಕ micro finance ಸಂಸ್ಥೆಗಳಿಗೆ ಚಳಿಯನ್ನ ಬೀಳಿಸಿದ್ದಾರೆ. ಸಾಲ ವಸೂಲಿಗೆ ಕಿರುಕುಳ ಕೊಟ್ರೆ ಕಠಿಣ ಕ್ರಮ ಅನ್ನುವ ವಿಚಾರವನ್ನ ಕೂಡ ಈಗಾಗಲೇ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಇನ್ನೊಂದು ಕಡೆ ಹೊಸ ಕಾನೂನನ್ನ, ಅಂದ್ರೆ ಈಗಿರುವಂತಹ ಕಾನೂನನ್ನ ತಿದ್ದುಪಡಿ ಮಾಡಿ ಹೊಸ ಕಾನೂನನ್ನ ಜಾರಿಗೆ ತರ್ತೀವಿ ಅಂತಾನು ಹೇಳಿದ್ದಾರೆ. ಇವೆಲ್ಲದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಹೆಬ್ಬಾಕ ತಿಮ್ಮೇಗೌಡರು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ತಿಮ್ಮೇಗೌಡ್ರೆ, News18 Kannada ದ ಫಲಶ್ರುತಿಯಾಗಿ ಈಗಾಗಲೇ ಉನ್ನತ ಮಟ್ಟದ ಸಭೆಯಲ್ಲಿ ಪ್ರಮುಖ ಅನೇಕ ನಿರ್ಧಾರಗಳನ್ನ ತೆಗೆದುಕೊಳ್ಳಲಾಗಿದೆ. micro finance ಕಂಪನಿಯವರಿಗೆ ಎಚ್ಚರಿಕೆಯನ್ನ ನೀಡಲಾಗಿದೆ. ಕಾನೂನಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಿದ್ದರಾಮಯ್ಯ ಅವರು ಯಾವ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ, ಇನ್ನು ಮುಂದೆ ಈ ತರ ಟಾರ್ಚರ್ ಕೊಟ್ಟವರಿಗೆ ಯಾವ ರೀತಿಯ ಕಠಿಣ ಕ್ರಮ ಆಗತ್ತೆ?
ಯಾವ ರೀತಿಯ ಕಠಿಣ ಕ್ರಮ ಆಗುತ್ತೆ ಅಂದರೆ, ಕನಿಷ್ಠ ಒಂದು 3 ವರ್ಷನಾದರೂ ಜೈಲು ಶಿಕ್ಷೆ ಆಗುವಂಥ ಒಂದು ಹೊಸ ನಿಯಮವನ್ನು, ಒಂದು ಹೊಸ ಕಾನೂನನ್ನು ತರೋದಕ್ಕೆ ಇದೀಗ ರಾಜ್ಯ ಸರ್ಕಾರ ಮುಂದಾಗಿರ್ತಕ್ಕಂಥದ್ದು. ಏನು ಹುಬ್ಬಳ್ಳಿ, ಧಾರವಾಡ, ಬಾಗಲಕೋಟೆ, ಉತ್ತರ ಕರ್ನಾಟಕದಿಂದ ಹಿಡಿದು ಇನ್ನು ಅಂದರೆ ಬೀದರ್ನಿಂದ ಹಿಡಿದು ಚಾಮರಾಜನಗರದವರೆಗೂ ಕೂಡ ಖಾಸಗಿ ಫೈನಾನ್ಸ್ ಕಂಪನಿಗಳು ಅಂದರೆ ಏನು micro finance ಕಂಪನಿಗಳಿಂದ ಆಗ್ತಾ ಇರ್ತಕ್ಕಂಥ ಜನಸಾಮಾನ್ಯರಿಗೆ ಆಗ್ತಾ ಇರ್ತಕ್ಕಂಥ ಒಂದು ಕಿರುಕುಳ, ದೌರ್ಜನ್ಯ, ದಬ್ಬಾಳಿಕೆ, ಮೋಸ ಇವೆಲ್ಲದರ ಬಗ್ಗೆನೂ ಕೂಡ ಈ News18 ವಿಸ್ತೃತವಾದಂಥ ಒಂದು ವರದಿಯನ್ನು ಪ್ರಸಾರ ಮಾಡಿತ್ತು. ಇದು News18 ವರದಿ ಪ್ರಸಾರ ಮಾಡಿದಂಥ ಬೆನ್ನಲ್ಲೇ ಇದೀಗ ಎಚ್ಚೆತ್ತುಕೊಂಡಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಂಥದ್ದೊಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಿದ್ದಾರೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಇದೊಂದು News18 ಒಂದು ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಅಂದರೆ ತಪ್ಪಾಗ್ಲಿಕ್ಕಿಲ್ಲ ನವಿತಾ ಜೈನ್. ಯಾಕಂತ ಹೇಳಿದ್ರೆ ಇವತ್ತು ತುರ್ತು ಒಂದು ಸಭೆಯನ್ನು ನಡೆಸೋದ್ರ ಮುಖಾಂತರ, ಅಂದ್ರೆ micro finance ಪ್ರತಿನಿಧಿಗಳು, ಹಣಕಾಸು ಇಲಾಖೆ ಅಧಿಕಾರಿಗಳು, ಗೃಹ ಇಲಾಖೆ ಅಧಿಕಾರಿಗಳು, ಕಂದಾಯ ಇಲಾಖೆ ಅಧಿಕಾರಿಗಳು, ಸಹಕಾರಿ ಇಲಾಖೆ ಅಧಿಕಾರಿಗಳು, ಸಂಬಂಧಪಟ್ಟಂತ ಎಲ್ಲ ಇಲಾಖೆ ಅಧಿಕಾರಿಗಳು, ಸಚಿವರ ಸಮ್ಮುಖದಲ್ಲೇ ಇಂಥದ್ದೊಂದು ಮಹತ್ವದ ಹೈಪವರ್ ಕಮಿಟಿ ಮೀಟಿಂಗ್ ಅನ್ನ ಮಾಡೋದ್ರ ಮುಖಾಂತರ ಒಂದು ದಿಟ್ಟ ಹೆಜ್ಜೆಯನ್ನು, ಒಂದು ದೃಢ ನಿರ್ಧಾರವನ್ನು ಕೈಗೊಂಡಿರ್ತಕ್ಕಂಥದ್ದು. ಏನು ಫಸ್ಟ್ ಆಫ್ ಆಲ್, ಏನಾದರೂ ಖಾಸಗಿ ಫೈನಾನ್ಸ್ ಕಂಪನಿಗಳು ಅಥವಾ micro finance ಕಂಪನಿಗಳು ಜನಸಾಮಾನ್ಯರಿಗೆ RBI ನಿಯಮವನ್ನು ಉಲ್ಲಂಘಿಸಿ ಟಾರ್ಚರ್ ಕೊಟ್ಟಿದ್ದೇ ಆಗಿದ್ದಲ್ಲಿ ಪ್ರತಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ತೆರೆಯುವಂತ ಒಂದು ಏನು ಸಹಾಯವಾಣಿ ಹೆಲ್ಪ್ಲೈನ್ ನಂಬರ್ಗೆ ಕಾಲ್ ಮಾಡಿದ್ರೆ ಇಮಿಡಿಯೇಟ್ ಸುಮೋಟೋ ಕೇಸ್ ದಾಖಲಾಗುತ್ತೆ. ಪೊಲೀಸ್ನವರು ಸುಮೋಟೋ ಕೇಸನ್ನು ದಾಖಲು ಮಾಡ್ಕೊಳ್ಳೋದ್ರ ಮುಖಾಂತರ ಸಂಬಂಧಪಟ್ಟಂಥವ್ರ ಮೇಲೆ, ಅಂದ್ರೆ ಯಾರ್ಯಾರು ಟಾರ್ಚರನ್ನು ಕೊಡ್ತಾರೆ, ಕಿರುಕುಳವನ್ನು ಕೊಡ್ತಾರೆ ಅಂಥವ್ರ ವಿರುದ್ಧ, ಅಂದ್ರೆ ಫೈನಾನ್ಷಿಯರ್ಗಳ ವಿರುದ್ಧ ಕ್ರಮವನ್ನು ಕೈಗೊಳ್ಳುವಂಥದ್ದು. ಎರಡನೇದಾಗಿ ಏನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರ್ಡಿನೆನ್ಸ್ ಅನ್ನು ಹೊರಡಿಸುವಂಥದ್ದು, ಅಂದ್ರೆ ಸುಗ್ರೀವಾಜ್ಞೆಯನ್ನ ಇವತ್ತೇ ಹೊರಡಿಸುವಂತ ಒಂದು ಎಲ್ಲಾ ಸಾಧ್ಯತೆಗಳಿದ್ದಾವೆ. ಕೂಡಲೇ ಈ ಒಂದು ಹೊಸ ಕಾನೂನನ್ನು ತರುವಂತ ನಿಟ್ಟಿನಲ್ಲಿ ನಾವು ಕ್ರಮವನ್ನು ವಹಿಸ್ತೀವಿ, ಶೀಘ್ರದಲ್ಲೇ ಕಾನೂನನ್ನು ತರ್ತೀವಿ, ಸುಗ್ರೀವಾಜ್ಞೆಯನ್ನು ಹೊರಡಿಸ್ತೀವಿ ಎನ್ನುವಂಥ ಮಾತನ್ನ ಹೇಳಿರ್ತಕ್ಕಂಥದ್ದು. ಮತ್ತೊಂದು ಕಡೆಯಾಗಿ ಏನು ಸಂಜೆ 5 ಗಂಟೆಯ ಬಳಿಕ ಯಾರು ಕೂಡ, ಅಂದ್ರೆ ಫೈನಾನ್ಸ್ ಕಂಪನಿಯವರು ಮತ್ತೆ micro finance ಕಂಪನಿಗಳಾಗಿರ್ಬೋದು, ಇವ್ರು ಯಾರು ಕೂಡ ಏನು ಸಾಲ ವಸೂಲಾತಿಗೆ ಹೋಗಬಾರ್ದು. ಸಾಲ ವಸೂಲಾತಿಗೆ ಹೋಗಬೇಕು ಅಂದ್ರೆ ಅದು RBI ನಿಯಮವನ್ನ RBI ನಿಯಮದಡಿ ಮಾತ್ರ ಹೋಗ್ಬೇಕಾಗುತ್ತೆ. ಮತ್ತೊಂದು ಕಡೆಯಾಗಿ ಏನು ಆಸ್ತಿಯನ್ನು ಜಪ್ತಿ ಮಾಡುವಂಥ ಒಂದು ಸಂದರ್ಭದಲ್ಲಿ ಕೋರ್ಟ್ನ ಏನು ಅನುಮತಿಯನ್ನು ಪಡ್ಕೊಳ್ಬೇಕಾಗುತ್ತೆ. ಎಸ್ಪೆಷಲಿ ಒಂದೇ ಕುಟುಂಬಕ್ಕೆ ಎಷ್ಟು ಬಾರಿ ಸಾಲವನ್ನು ಕೊಡ್ತೀರಾ? ಹೀಗಾಗಿ ಒಂದೇ ಕುಟುಂಬಕ್ಕೆ ಕನಿಷ್ಠ ಒಂದೆರಡು ಬಾರಿ ಸಾಲವನ್ನು ಕೊಡ್ಬೋದು. ಆದರೆ 3-4 ಬಾರಿ ಮನಬಂದಂತೆ ಸಾಲವನ್ನು ಕೊಟ್ಟರೆ ಅವರು ಸಾಲಗಾರರು ಸಾಲವನ್ನು ತೀರಿಸಲಾಗದೆ ಕಿರುಕುಳಕ್ಕೊಳಗಾಗ್ತಾರೆ, ಸಾಲ ಬಾಧೆಯಿಂದ ಆತ್ಮಹತ್ಯೆಯನ್ನು ಮಾಡ್ಕೊತಾರೆ. ಸೊ ಹೀಗಾಗಿ ಆ ಒಂದು KYCಯನ್ನು, ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಬೇಕಾಗುತ್ತೆ ಎನ್ನುವಂಥ ನಿಟ್ಟಲ್ಲಿಯೂ ಕೂಡ ಫೈನಾನ್ಸ್ ಕಂಪನಿಗಳಿಗೆ ಇವತ್ತು CM Siddaramaiah ತರಾಟೆಯನ್ನು ತೆಗೆದುಕೊಂಡಿರ್ತಕ್ಕಂಥದ್ದು. ಒಟ್ಟಾರೆ ಸಾರಾಂಶ ಹೇಳೋದಾದ್ರೆ ಏನು ಈ ಒಂದು ಫೈನಾನ್ಸ್ ಕಂಪನಿಗಳಿಂದ, ಏನು micro finance ಕಂಪನಿಗಳಿಂದ ಆಗ್ತಾ ಇರ್ತಕ್ಕಂಥ ಜನಸಾಮಾನ್ಯರಿಗೆ ಆಗ್ತಾ ಇರ್ತಕ್ಕಂಥ ಒಂದು ಕಿರುಕುಳವನ್ನು ತಪ್ಪಿಸುವಂತ ನಿಟ್ಟಿನಲ್ಲಿ ಇದೀಗ ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆಯನ್ನು ಹೊರಡಿಸೋದು ಅಲ್ಲದೆ ಇದೀಗ ಒಂದಷ್ಟು ಕಟ್ಟುನಿಟ್ಟಿನ ನಿಯಮಗಳನ್ನ ಪೊಲೀಸರಿಗೆ ವಿಶೇಷವಾದಂಥ ಒಂದು ಅಧಿಕಾರವನ್ನು ಕೊಡೋದ್ರ ಮುಖಾಂತರ ಒಂದು ಜನರ ನೆರವಿಗೆ ಬಂದಿರತಕ್ಕಂಥದ್ದು.